ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ಕಲಿಯುತ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ನಾನು ಮಾಡುತ್ತಾ ಇರುವಂಥ ಈ ವಿಡಿಯೋ ಉಪಯೋಗವಾಗಬಹುದು. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ವಾರ್ಷಿಕ ಪರೀಕ್ಷೆ ಆರಂಭವಾಗ್ತದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ವಿಭಕ್ತಿ ಪ್ರತ್ಯಯಗಳು ಇದರ ಕುರಿತಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಈ ವಿಭಕ್ತಿ ಪ್ರತ್ಯಯ ಅಂದರೆ ಏನು? ನಾಮ ಪ್ರಕೃತಿಗಳ ಜೊತೆಗೆ ಸೇರಿ ಪದದ ಅರ್ಥವನ್ನು ಆಯಾಯ ಸಂದರ್ಭಗಳಿಗೆ ಅನುಗುಣವಾಗಿ ಬದಲಾವಣೆ ಮಾಡುವ ಪ್ರತ್ಯಯಗಳಿಗೆ ನಾಮವಿಭಕ್ತಿ ಪ್ರತ್ಯಯ ಎಂದು ಕರೆಯಲಾಗುತ್ತದೆ. ನಾಮವಿಭಕ್ತಿ ಪ್ರತ್ಯಯಗಳಲ್ಲಿ ಒಟ್ಟಿಗೆ 8 ವಿಧಗಳನ್ನು ಗುರುತಿಸುವಂಥದ್ದು. ಆ 8 ವಿಧಗಳು ಯಾವುದು ಅನ್ನುವಂಥದ್ದನ್ನು ಈಗ ಮೊದಲಿಗೆ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಬರುವಂಥದ್ದು ವಿಭಕ್ತಿ. ವಿಭಕ್ತಿಯಲ್ಲಿ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಷಷ್ಠಿ ವಿಭಕ್ತಿ, ಸಪ್ತಮಿ ವಿಭಕ್ತಿ ಹಾಗೂ ಕೊನೆಯದಾಗಿ ಸಂಬೋಧನಾ ವಿಭಕ್ತಿ. ಇವುಗಳ ಬಗ್ಗೆ ನೀವು ಕೇಳ್ಕೊಂಡಿದ್ದೀರಿ. ಇದರಲ್ಲಿ ನೀವು ಪರೀಕ್ಷೆಯಲ್ಲಿ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು ಅಲ್ಲಿ ಬರ್ತದೆ ಯಾವುದು? ವಿಭಕ್ತಿ ಆದ ನಂತರ ಕಾರಕಾರ್ಥಗಳು ಅಂತ ಬರ್ತದೆ, ವಿಭಕ್ತಿ ಪ್ರತ್ಯಯಗಳು. ಅದರಲ್ಲಿ ಹೊಸಗನ್ನಡದಲ್ಲಿ ಯಾವುದು ಬರ್ತದೆ, ಹಳಗನ್ನಡದಲ್ಲಿ ಯಾವುದು ಬರ್ತದೆ ಅನ್ನುವಂಥದ್ದು ಬರ್ತದೆ. ಹಾಗೆ ಪ್ರಯೋಗ ಯಾವ ರೀತಿ ಪ್ರಯೋಗ ಮಾಡ್ಬೋದು, ಹೊಸಗನ್ನಡದಲ್ಲಿ ಯಾವ ರೀತಿ ಪ್ರಯೋಗ ಮಾಡಬಹುದು, ಹಳಗನ್ನಡದಲ್ಲಿ ಯಾವ ರೀತಿ ಪ್ರಯೋಗ ಮಾಡಬಹುದು ಅನ್ನುವಂಥದ್ದನ್ನು ನಾನೀಗ ಇಲ್ಲಿ ತೋರಿಸ್ತಾ ಹೋಗ್ತೇನೆ, ಹಾಗೆ ಹೇಳುತ್ತಾ ಹೋಗ್ತೇನೆ. ಅದನ್ನು ನೀವು ಕೇಳುತ್ತಾ ಹೋಗಿ, ಆಲಿಸ್ತಾ ಹೋಗಿ. ಈಗ ನಾವು ನೇರವಾಗಿ ವಿಭಕ್ತಿ ಪ್ರತ್ಯಯಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಥಮ ವಿಭಕ್ತಿ. ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಮ. ಇಲ್ಲಿ ಪ್ರಯೋಗ ಹೊಸ ಕನ್ನಡ ಮತ್ತು ಹಳೆಗನ್ನಡದಲ್ಲಿ. ಹೊಸಗನ್ನಡದಲ್ಲಿ ದೇವನು, ಹಳೆಗನ್ನಡದಲ್ಲಿ ದೇವನಂ. ಈಗ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಅಂ. ಪ್ರಯೋಗ ದೇವರನ್ನು, ದೇವರಂ. ತೃತೀಯ ವಿಭಕ್ತಿ ಇಂದ, ಇಂ, ಇಂದಂ, ಇಂದೇ. ಹಾಗೆ ಪ್ರಯೋಗಕ್ಕೆ ಒಳಪಡಿಸಿದಾಗ ದೇವನಿಂದ, ದೇವನಿಂ, ದೇವರಿಂದಂ, ದೇವರಿಂದೆ. ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಗೆ, ಇಗೆ, ಕೆ, ಕೆ. ಈಗ ಪ್ರಯೋಗಕ್ಕೆ ಒಳಪಡಿಸಿದಾಗ ದೇವರಿಗೆ. ಇನ್ನು ಪಂಚಮಿ ವಿಭಕ್ತಿ ದೆಸೆಯಿಂದ, ಹಳಗನ್ನಡದಲ್ಲಿ ಇವಿಷ್ಟನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅತ್ತಣಿಂ, ಅತ್ತಣಿಂದಂ. ಇಲ್ಲಿ ಪ್ರಯೋಗಕ್ಕೆ ಒಳಪಡಿಸಿದಾಗ ದೇವರ ದೆಸೆಯಿಂದ ಅಂತ ಕೊಟ್ಟಿರ್ತಾರೆ. ದೆಸೆಯಿಂದ ಪಂಚಮಿ ವಿಭಕ್ತಿ. ದೇವರತ್ತಣಿಂ ಅಂತ ಕೊಡ್ತಾರೆ. ಇದು ಅತ್ತಣಿಂ ಪಂಚಮಿ ವಿಭಕ್ತಿ. ದೇವರತ್ತಣಿಂದಂ ಅಂತ ಕೊಟ್ಟಿರ್ತಾರೆ, ಅಥವಾ ಬೇರೆ ಕೊಟ್ಟಿರ್ಬೋದು. ಅತ್ತಣಿಂದಂ ಅನ್ನುವಂಥದ್ದು ಬರ್ತದೆ, ನಿಮ್ಗೆ ಗೊತ್ತಾಗ್ತದೆ ಇದರಲ್ಲಿ. ಇದೆಲ್ಲವೂ ಯಾವುದಕ್ಕೆ? ಪಂಚಮಿ ವಿಭಕ್ತಿಗೆ ಉದಾಹರಣೆಗಳು. ಇನ್ನು ಷಷ್ಠಿ ವಿಭಕ್ತಿ, ಇದರಲ್ಲಿ ಪ್ರತ್ಯಯ ಅ, ದೇವರ ಅ ಅಂತ ಕೊನೆಯಲ್ಲಿ ಬರಬೇಕು. ಇನ್ನು ಸಪ್ತಮಿ ವಿಭಕ್ತಿ, ಸಪ್ತಮಿ ವಿಭಕ್ತಿಯಲ್ಲಿ ಅಲ್ಲಿ, ಇಲ್ಲಿ, ಒಳ್ ಇವೆಲ್ಲ ಪ್ರತ್ಯಯಗಳು. ಅದಕ್ಕೆ ಪ್ರಯೋಗವನ್ನು ಒಳಪಡಿಸಿದಾಗ, ಪ್ರಯೋಗಕ್ಕೆ ಒಳಪಡಿಸಿದಾಗ ದೇವರಲ್ಲಿ, ದೇವರೊಳ್, ಒಳ್ ಅನ್ನುವಂಥದ್ದು ಅಲ್ಲಿ ಹಳಗನ್ನಡದಲ್ಲಿ ಒಳ್, ಅದೇ ಹೊಸಗನ್ನಡದಲ್ಲಿ ಆದರೆ ಅಲ್ಲಿ, ದೇವರಲ್ಲಿ, ಹಳಗನ್ನಡದಲ್ಲಿ ದೇವರೊಳ್. ಇನ್ನು ಕೊನೆಯದಾಗಿ ಸಂಬೋಧನಾ ವಿಭಕ್ತಿ ಆ, ಎ, ಇರಾ, ಈ. ಈಗ ನಾವು ಪ್ರಯೋಗಕ್ಕೆ ಒಳಪಡಿಸಿದಾಗ ದೇವ, ದೇವರೇ, ದೇವನಿಂದಿ, ದೇವಂದಿರ ಅಥವಾ ಬೇರೆ ಬೇರೆ ಕೊಟ್ಟಿರ್ತಾರೆ. ಇದರಲ್ಲಿ ಇರುವಂಥದ್ದು ಯಾವುದು ನೀವು ಬರೆಯುವಂಥದ್ದು, ಬರೆಯಬೇಕಾದದ್ದು ವಿಭಕ್ತಿಯನ್ನು ಕೊಟ್ಟಿರ್ತಾರೆ. ಯಾವ ವಿಭಕ್ತಿ ಯಾವ ಪ್ರತ್ಯಯ ಅನ್ನುವಂಥದ್ದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಂಡು ಬರೆಯಬೇಕಾಗ್ತದೆ. ತುಂಬ ಸುಲಭ ಇದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಬೇರೆ ಇನ್ನೂ ಕೂಡ ನಾನು ವಿಭಕ್ತಿ ಪ್ರತ್ಯಯದ ಹಾಗೆ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಅಲ್ಲಿಯೂ ಕೂಡ ಭೇಟಿ ನೀಡಿ. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.